ಸರ್ಕಾರದ ನಿಯಮಾನುಸಾರ ಶೇಕಡಾ 60 ರಷ್ಟು ನಾಮಫಲಕದಲ್ಲಿ ಕನ್ನಡ ಅಳವಡಿಸಲು ಒತ್ತಾಯಿಸಿ ಕರವೇ ಕಾರ್ಯಕರ್ತರಿಂದ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾಧಿಕಾರಿ ಕಚೇರಿ ಎದುರು ನಾರಾಯಣಗೌಡ ಬಳಗದ ಕರವೇ ಜಿಲ್ಲಾಧ್ಯಕ್ಷ ರಾಘವೇಂದ್ರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗಿದ್ದು, ಸರ್ಕಾರದ ನಿಯಮಾನುಸಾರ ಕನ್ನಡದಲ್ಲಿ ನಾಮಫಲಕಗಳನ್ನು ಅಳವಡಿಸುವಂತೆ ಒತ್ತಾಯಿಸಲಾಗಿದೆ. ಸರ್ಕಾರಿ ಕಚೇರಿಗಳು, ಖಾಸಗಿ ಕಂಪನಿಗಳು, ಕಚೇರಿಗಳು, ಹೋಟೆಲ್ಗಳು, ವಾಣಿಜ್ಯ ಮಳಿಗೆಗಳು ಸೇರಿದಂತೆ ನಗರದ ಎಲ್ಲ ಕಡೆ ಕನ್ನಡ ನಾಮಫಲಕಗಳನ್ನು ಕಡ್ಡಾಯ ಮಾಡುವಂತೆ ಜಿಲ್ಲಾಧಿಕಾರಿಗಳನ್ನು ಒತ್ತಾಯಿಸಿ ಕರವೇ ಕಾರ್ಯಕರ್ತರು ಈ ಒಂದು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ನಾಮಫಲಕಗಳನ್ನು ಕನ್ನಡದಲ್ಲಿ ಕಡ್ಡಾಯಗೊಳಿಸಲು ಜಿಲ್ಲಾಡಳಿತಕ್ಕೆ ಗಡುವು ನೀಡಿದ್ದಾರೆ ಕಾರ್ಯಕರ್ತರು. ಸರ್ಕಾರಿ ಕಚೇರಿಗಳು, ಖಾಸಗಿ ಕಂಪನಿಗಳು, ಕಚೇರಿಗಳು ಸೇರಿದಂತೆ ಹೋಟೆಲ್, ವಾಣಿಜ್ಯ ಮಳಿಗೆಗಳು ಎಲ್ಲ ಕಡೆಯಿಂದಲೂ ಕೂಡ ಕನ್ನಡ ನಾಮಫಲಕಗಳನ್ನು ಕಡ್ಡಾಯ ಮಾಡುವಂತೆ ಒತ್ತಾಯಿಸಿ, ಇಲ್ಲದಿದ್ದರೆ ಕನ್ನಡ ಕಾರ್ಯಕರ್ತರಿಂದ ನಾಮಫಲಕಗಳಿಗೆ ಮಸಿ ಬಳಿತೇವೆ ಅಂತ ಎಚ್ಚರಿಕೆಯನ್ನು ರವಾನಿಸಿದ್ದಾರೆ.
ಟಿ.ಎನ್. ನಾರಾಯಣಗೌಡ ಆದೇಶದಂತೆ 31 ಜಿಲ್ಲೆಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಡ್ಡಾಯ ಕನ್ನಡ ನಾಮಫಲಕ ಕರ್ನಾಟಕ ಸರ್ಕಾರದ ನಿಯಮದಂತೆ ಶೇಕಡ 60ರಷ್ಟು ಅಳವಡಿಸಬೇಕಂತೇಳಿ ಕನ್ನಡ ಇಲ್ಲದ ನಾಮಫಲಕಗಳನ್ನು ಕಿತ್ತೆಸೆದು ದೊಡ್ಡ ಕ್ರಾಂತಿಕಾರಿ ಹೋರಾಟವನ್ನು ಮಾಡಿ ಆ ಹೋರಾಟಕ್ಕೆ ಮಣಿದಂತ ನಮ್ಮ ರಾಜ್ಯ ಸರ್ಕಾರ ಇವತ್ತು ಸುಗ್ರೀವಾಜ್ಞೆ ಮಂತ್ರ ಆ ಜೊತೆಯಲ್ಲಿ ವಿಧಾನಸಭೆಯಲ್ಲಿ ಸಹ ಅಂಗೀಕಾರ ಇದೆ. ಶೇಕಡ 60ರಷ್ಟು ಕಡ್ಡಾಯವಾಗಿ ಕನ್ನಡ ನಾಮಫಲಕ ಅಳವಡಿಸ್ಬೇಕಂತೇಳಿ ಅದನ್ನ ಕಟ್ಟುನಿಟ್ಟಾಗಿ ಜಾರಿಗೆ ಬರಬೇಕು. ಯಾರು ಕನ್ನಡವಿಲ್ಲದ ಕ್ರಮ ತಗೊಂಡು ಸರ್ಕಾರ ಬೇರೆ ಈ ತಿಂಗಳು 13ನೇ ತಾರೀಕುವರೆಗೂ ಗಡುವನ್ನ ತಗೊಂಡಿದೆ. 13 ಒಳಗಡೆ ಜಿಲ್ಲಾಡಳಿತ ಇಡೀ ಜಿಲ್ಲೆನಲ್ಲಿ ಕೈಗಾರಿಕೆಗಳಾಗಿರ್ಬೋದು, ಅಂಗಡಿಗಳಾಗಿರ್ಬೋದು, ಜಾಹೀರಾತು ಫಲಕಗಳಾಗಿರ್ಬೋದು, ಶಿಕ್ಷಣ ಸಂಸ್ಥೆಗಳಾಗಿರ್ಬೋದು, ದೇವಸ್ಥಾನಗಳಾಗಿರ್ಬೋದು, ಚರ್ಚ್ಗಳಾಗಿರ್ಬೋದು, ಸರ್ಕಾರ ಸ್ವಾಮಿ ಆಗಿರ್ಬೋದು, ಖಾಸಗಿ ಆಗಿರ್ಬೋದು, ಮಸೀದಿಗಳಾಗಿರ್ಬೋದು, ಎಲ್ಲೆಲ್ಲಿ ಕನ್ನಡ ಇಲ್ಲತಕ್ಕಂಥ ನಾಮಫಲಕಗಳಿದ್ದಾವೆ ಅವನ್ನೆಲ್ಲ ಗುರುತಿಸಿ ಈಗ ಜಿಲ್ಲಾಧಿಕಾರಿಗೆ ನಾವು ಹೇಳಿದ್ದೇವೆ. ADC ಅವ್ರು ಬಂದಿದ್ರು, ಎಲ್ಲ ತಹಸೀಲ್ದಾರ್ಗಳನ್ನ, ತಾಲೂಕ್ ಪಂಚಾಯತಿ EOಗಳನ್ನ, ಮತ್ತೆ ನಗರಸಭೆ ಆಯುಕ್ತರು, ಪಟ್ಟಣ ಪಂಚಾಯತಿ, ಪುರಸಭೆ ಮತ್ತೆ ಕೈಗಾರಿಕೆ DIC ಅವ್ರನ್ನ ಕರೆದು ಅವ್ರ ತಿಳುವಳಿಕೆ ಕೊಡಬೇಕು. 13ನೇ ತಾರೀಕು ಒಳಗಡೆ ಇವರು ಆ ಕೆಲಸ ಮಾಡಲಿಲ್ಲ ಅಂದ್ರೆ ಕರವೇ ಕಾರ್ಯಕರ್ತರು ನಾಮಫಲಕಗಳನ್ನ ಮಸಿ ಬಳಿ ಅಂತ ಜವಾಬ್ದಾರಿ ತಗೊಳ್ಬೇಕಾಗತ್ತೆ. ರಾಜ್ಯ ಸರ್ಕಾರದ ಕಟ್ಟು
ನಾರಾಯಣಗೌಡರ ಹೋರಾಟಕ್ಕೆ, ಟಿ.ಎ. ನಾರಾಯಣಗೌಡರ ನಾಡಪರ ಹೋರಾಟಕ್ಕೆ, ಜಿಲ್ಲಾಧ್ಯಕ್ಷದ ರಾಘವೇಂದ್ರ ಅವರ ಹೋರಾಟಕ್ಕೆ, ಕನ್ನಡ ಕನ್ನಡ ನರಸಿಂಹ ಟಿ.ಎ. ನಾರಾಯಣಗೌಡರ ನಾಡಕ್ಕೆ ನಾಮಫಲಕಗಳಲ್ಲಿ ಕನ್ನಡ ಕಡ್ಡಾಯವಾದರೆ ಕೊನೆಗೊಬ್ಬ ತೀರ.
21ನೇ ತಾರೀಕು ಶೇಕಡ 60ರಷ್ಟು ನಾಮಫಲಕದಲ್ಲಿ ಕನ್ನಡ ಭಾಷೆಯನ್ನು ಬಳಸಬೇಕಂತ ಸರ್ಕಾರ ಏನು ಕ್ರಮ ಕೈಗೊಂಡಿದೆ. ಮೊನ್ನೆ 28ವರೆಗೂ ಗಡುವು ಕೊಟ್ಟಿತ್ತು, ಮತ್ತೆ 13ನೇ ತಾರೀಕುವರೆಗೂ ಸರ್ಕಾರ ವಿಸ್ತರಣೆ ಮಾಡಿದೆ. ಆದರೆ ನಾವೆಲ್ಲ ಒಂದು ಪ್ರತಿಭಟನೆ ಮಾಡಿ ಇಡೀ ನಗರದಲ್ಲಿ ಅಂಗಡಿಗಳಿಗೆಲ್ಲ ಒಂದು ಮನವಿ ಪತ್ರವನ್ನು, ತಿಳುವಳಿಕೆ ಪತ್ರವನ್ನು ಕೊಟ್ಟು ಕಡ್ಡಾಯ ನಾಮಫಲಕ ಹಾಕ್ಬೇಕಂತ ಹೇಳಿದ್ವಿ. ತಮಗೂ ಒಂದು ಭೇಟಿ ಮಾಡಿ 21ನೇ ತಾರೀಕು ಮನವಿ ಕೊಟ್ವಿ. ಇದುವರೆಗೂ ತಾವು ತಹಶೀಲ್ದಾರ್ಗಳಾಗಿರ್ಬೋದು ಅಥವಾ ತಾಲೂಕು ಪಂಚಾಯತ್ ಇಒ ಮತ್ತು ನಗರಸಭಾ ಆಯುಕ್ತರು, ಪುರಸಭೆ ಆಯುಕ್ತರು, ಪಟ್ಟಣ ಪಂಚಾಯತಿ ಆಯುಕ್ತರು ಕರೆಸಿ ಮತ್ತು ಕೈಗಾರಿಕೋದ್ಯಮ ಇವನ್ನೆಲ್ಲ ಕರೆಸಿ ನೀವು ಸರ್ಕಾರದ ಆದೇಶವನ್ನು ಅವ್ರು ತಿಳಿಸ್ಬೇಕಾಯ್ತು. ಇದುವರೆಗೂ ತಿಳಿಸಿಲ್ಲ ಸರ್. ತಾವು ದಯವಿಟ್ಟು ತಾವೇನಾದರೂ ಸಭೆ ಕರೆದು ತಕ್ಷಣ ಈ ಕ್ರಮ ತಗೊಳ್ಬೇಕಾಗುತ್ತೆ. 13ನೇ ತಾರೀಕು ಒಳಗಡೆ ಅದು ಕಡ್ಡಾಯವಾಗಿ ಜಾರಿ ಆಗ್ಬೇಕು ಸರ್. ಇಲ್ಲ ಅಂತಂದ್ರೆ ಬೆಂಗಳೂರಲ್ಲಿ ಆದ ನಮ್ಮ ಕಾರ್ಯಕರ್ತರು ಮಸೀಬತಕ್ಕಂಥ ಅವಕಾಶ ಮಾಡ್ಕೊಡೋದು ಬೇಡ, ಕಾನೂನು ಕೈಗೆ ತಗೊಳ್ಳೋದಿಲ್ಲ. ದಯವಿಟ್ಟು ನೀವು ಒಂದು ಸಭೆ ಕರೆದು ತಹಶೀಲ್ದಾರ್ ನಾವ್ ರಾಜ್ಯ ಸರ್ಕಾರ ನಿಯಮಾನುಸಾರ ಸರ್ಕಾರ ನಿಗದಿ ಮಾಡಿದೆ.